ಮಡಿಕೇರಿ ನಗರ ದಸರಾ ಸಮಿತಿ ಮಹಾಸಭೆ ಲೆಕ್ಕಪತ್ರ ಮಂಡನೆಯಲ್ಲಿ ಗೊಂದಲ. ಮಡಿಕೇರಿ ನಗರ ದಸರಾ ಸಮಿತಿಯ ಮಹಾಸಭೆಯು ಶುಕ್ರವಾರ ಅಧ್ಯಕ್ಷೆ ಅನಿತಾ ಪೂವಯ್ಯ ನೇತೃತ್ವದಲ್ಲಿ ನಗರದ ಕಾವೇರಿ ಕಲಾಕ್ಷೇತ್ರದಲ್ಲಿ ನಡೆಯಿತು. ದಸರಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ದಶಮಂಟಪ ಸಮಿತಿಯ ಪ್ರಮುಖರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಭೆಯ ಆರಂಭದಲ್ಲಿ ಮಡಿಕೇರಿ ದಸರಾ ಸಮಿತಿಯ ಕಾರ್ಯದರ್ಶಿ ರಾಜೇಶ್ ಯಲ್ಲಪ್ಪ 2023-24ನೇ ಸಾಲಿನ ದಸರಾ ಜನೋತ್ಸವದ ವರದಿಯನ್ನು ಸಭೆಗೆ ಓದಿ ತಿಳಿಸಿದರು.
ದಿನಾಂಕ 15/10/2023ರಂದು ಮಡಿಕೇರಿ ಹೊರವಲಯದಲ್ಲಿನ ಪಂಪಿನ ಕೆರೆಯಲ್ಲಿ ಶಕ್ತಿ ದೇವತೆಗಳಾದ ನಾಲ್ಕು ಕರಗ ದೇವಿಯರಿಗೆ ಸಾಂಪ್ರದಾಯಿಕ ಪೂಜೆಯನ್ನು ಮಾನ್ಯ ಉಸ್ತುವಾರಿ ಸಚಿವರಾದ ಶ್ರೀಯುತ ಎಸ್ ಬೋಸರಾಜು, ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ಶ್ರೀ ಎಸ್ ಪೊನ್ನಣ್ಣ, ಮಾಜಿ ಶಾಸಕರಾದ ಶ್ರೀ KG Bopaiah, Shri Appachu Ranjan, ಜಿಲ್ಲಾಧಿಕಾರಿಗಳಾದ ಶ್ರೀ ವೆಂಕಟರಾಜ, ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ರಾಮರಾಜನ್, ನಗರಸಭಾಧ್ಯಕ್ಷ ಶ್ರೀಮತಿ ಅನಿತಾ ಪೂವಯ್ಯ, ಉಪಾಧ್ಯಕ್ಷ ಶ್ರೀಮತಿ ಸವಿತಾ ರಾಕೇಶ್, ಪೌರಾಯುಕ್ತರಾದ ಶ್ರೀ ವಿಜಯ್, ದಶಮಂಟಪ ಸಮಿತಿ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಸೇರಿದಂತೆ ಗಣ್ಯರು ಸಲ್ಲಿಸಿದರು. ನೂರಾರು ಭಕ್ತರು ಕರಗ ಪೂಜೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ನಾಲ್ಕು ಕರಗ ದೇವತೆಗಳು ಮಡಿಕೇರಿ ನಗರ ಪ್ರದಕ್ಷಿಣೆ ತೆರಳುವುದರೊಂದಿಗೆ ಮಡಿಕೇರಿಯಲ್ಲಿ ನಾಡಹಬ್ಬ ದಸರಾಕ್ಕೆ ಸಾಂಪ್ರದಾಯಿಕ ಚಾಲನೆ ದೊರಕಿತು. ಮರುದಿವಸ ಅಂದರೆ 16/10/2023ರಂದು ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ದಸರಾ ಪ್ರಯುಕ್ತ 9 ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉಸ್ತುವಾರಿ ಸಚಿವರಾದ ಶ್ರೀ NS Bosaraju, Madikeri ಶಾಸಕ ಶ್ರೀ ಡಾಕ್ಟರ್ ಮಂತರ್ ಗೌಡ ಚಾಲನೆ ನೀಡಿದರು. ದಸರಾ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷ ಶ್ರೀ ಅನಿಲ್ HD ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಬಳಿಕ ದಸರಾ ಸಮಿತಿಯ ಖಜಾಂಚಿ ಅರುಣ್ ಶೆಟ್ಟಿ ಸಭೆಗೆ ಲೆಕ್ಕಪತ್ರ ಮಂಡಿಸಿದರು. ಆದರೆ ಲೆಕ್ಕಪತ್ರ ಮಂಡನೆಯಲ್ಲಿ ಉಂಟಾದ ಕೆಲವು ಗೊಂದಲದಿಂದಾಗಿ ಸಭೆಯಲ್ಲಿ ಲೆಕ್ಕಪತ್ರಕ್ಕೆ ಅನುಮೋದನೆ ದೊರೆಯದೆ ಮುಂದಿನ ಸಭೆಯಲ್ಲಿ ಲೆಕ್ಕ ಪರಿಶೋಧನೆ ನಡೆಸಿದ ನಂತರವೇ ಲೆಕ್ಕಪತ್ರ ವರದಿಯನ್ನು ಸಲ್ಲಿಸಿ ಅನುಮೋದನೆ ಪಡೆಯುವಂತೆ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಟಿಪಿ ರಮೇಶ್, ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ, ಸಲಹೆಗಾರರಾದ ಜಿ ಚಿದ್ವಿಲಾಸ್, ಸವಿತಾ ರೈ ಸೇರಿದಂತೆ ಸಮಿತಿಯ ಸದಸ್ಯರುಗಳು ವಿವಿಧ ಸಲಹೆ ಸೂಚನೆಗಳನ್ನು ಸಭೆಗೆ ನೀಡಿದರು.
ಇಲಾಖೆಯ ಮೂಲಕ 95 ಲಕ್ಷ ರೂಪಾಯಿಗಳ ಅನುದಾನ ನೀಡಿತ್ತು. ಶಾಸಕರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ವರ್ಷ ಕೂಡ ಮಡಿಕೇರಿ ದಸರಾಗೆ ಯಶಸ್ಸಿಗೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರವನ್ನು ಈ ಸಂದರ್ಭ ಕೋರುತ್ತೇನೆ.
ಸಿದ್ಧಾರ್ಥ ರೋಸೋ 1 ಲಕ್ಷ, ಇದು ಖಾತೆಗೆ ಜಮಾ ಆಗಿರ್ತದೆ. UPA 10,000, ಇದು ಸಮೇತ ಖಾತೆಗೆ ಜಮಾ ಆಗಿರ್ತದೆ. ಇಬ್ಬನಿ ರೆಸಾರ್ಟ್ 10,000, ಕೃಷ್ಣರಾಜ 10,000, ಸ್ಟ್ರೈಗೋಲ್ಡ್ 50,000, ಮಹೀಂದ್ರ ರೆಸಾರ್ಟ್ 10,000, Kodagu retails private limited 1 lakh cheque ಕೊಟ್ಟಿದ್ದಾರೆ, ಅದು ಸಮೇತ ಖಾತೆಗೆ ಜಮಾ ಆಗಿರ್ತದೆ. ಹಟ್ಟಿ ರೆಸಾರ್ಟ್ 15,000 ಸಮಿತಿಗೆ. ಹಾಗೆ JP Sudhakar.
ನಾವು ಒಬ್ಬರೇ ತಗೊಂಡು ನಾನು ಪೇಮೆಂಟ್ ಬೇಡ ಅಂತ ಹೇಳಿದ್ದೆ. ಬಟ್ ನೀವು ಜಂಟಿಯಾಗಿ ಕೊಟ್ಟಾಗ ನಾನು ಪೇಮೆಂಟ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀರಾ. ನೀವು ಕಲೆಕ್ಷನ್ ಮಾಡಿ ನಾನು ಕ್ಯಾಶ್ ಕೊಡ್ತೀನಿ ಅಂತ ನೀವು ಒಪ್ಕೊಂಡಿದ್ರಿ ನೀವು.
ನಿಮ್ಗೆ ನಾವು
ಇಲ್ಲ ಇಲ್ಲ, ನೀವು ಕ್ಯಾಶ್ ನಾನು ಕಲೆಕ್ಷನ್ ಮಾಡಿ ತಂದು ಕೊಡ್ತೀನಿ ಅಂತ ನೀವು ಒಪ್ಕೊಂಡಿದ್ರಿ ನೀವು.
ಪವನ್ ಅವರೇ, ನಾವು ಫಸ್ಟ್ ನಿಮ್ಗೆ 50,000 ಕೊಡ್ತೀವಿ ಅಂತ ಒಪ್ಕೊಂಡಿದ್ ನಿಜ. ಒಂದ್ ನಿಮಿಷ, ಆಮೇಲೆ
ಯುವ ದಸರಾಕ್ಕೆ ಸೌಂಡ್ ಸಿಸ್ಟಮ್ ಅಂತ ಸಪರೇಟ್ ಆಗಿ ಒಂದು ಫಂಡಿಂಗ್ ಯಾವಾಗಲೂ ಮಾಡಲಿಲ್ಲ ಮುಂಚೆ ಕೂಡ, ಮುಂದಕ್ಕೂ ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಸಮಿತಿ ಅದು ಅಲ್ಲದೆ ನೀವು ಕಲೆಕ್ಷನ್ ಕೂಡ ಮಾಡಿದಿರಿ. ನಿಮ್ಮ ಯುವ ದಸರಾದವರು ನೀವು ಕಲೆಕ್ಷನ್ ಕೂಡ ಮಾಡಿದಿರಿ, ಅದು ಕೂಡ ನಮಗೆ ಲೆಕ್ಕಾಚಾರಗಳು ಏನು ಕೊಡಲಿಲ್ಲ. ನೀವು 50,000 ಹೇಳಿದ್ರಿ, ಅದು 62,000 ರೂಪಾಯಿ ಆಯಿತು. 62,000 ರೂಪಾಯಿ ನಾವು ಈಗ ದಸರಾ ಸಮಿತಿಯಿಂದ ಕೊಡ್ತಾ ಇದ್ದೀವಿ ಅವರಿಗೆ. ಆ ಸ್ಟೇಜಲ್ಲಿ ಒಂದು ಸೌಂಡ್ ಸಿಸ್ಟಮ್ ಇರ್ತದೆ. ಬಹುಶಃ ಅನಿಲ್ ಶೆಟ್ಟಿ ಅವರು ಏನು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಮಿತಿಯವರು ಮಾಡ್ತಾರೆ, ಅದೇ ಸಿಸ್ಟಮ್, ಅದೇ ಸೌಂಡ್ ಸಿಸ್ಟಮಲ್ಲಿ ಆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ನೀವು ಆ ಸೌಂಡ್ ಸಿಸ್ಟಮ್ನ ಯೂಸ್ ಮಾಡಿಕೊಂಡು ನಿಮ್ಮ ಕಾರ್ಯಕ್ರಮ ಮಾಡ್ಕೊಳ್ಳೋದ್ರೆ ನಿಮಗೆ ಎಕ್ಸ್ಟ್ರಾ ಬರ್ಡನ್ ಆಗಿ ಬರೋದಿಲ್ಲ. ಆದರೆ ನಿಮ್ಮ ಸೌಂಡ್ ಸಿಸ್ಟಮ್ ಅವತ್ತು ಅಡಿಷನಲ್ ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರಿಂದ ನೀವು ನೇರವಾಗಿ ನನಗೆ ಹೇಳಿದ್ರಿ, ನಮ್ಗೆ ಯಾವ ದುಡ್ಡು ಕೊಡೋದು ಬೇಡ, ಒಂದು ನಿಮಿಷ, ನೀವು ನನಗೆ ಯಾವ ದುಡ್ಡು ಕೊಡೋದು ಬೇಡ, ಸೌಂಡ್ ಸಿಸ್ಟಮ್ ಮಾಡಿಸಿಕೊಡಿ ಅಂತ ಹೇಳಿದ್ರಿ. ಹಾಗೆ ಆಗ್ಬಿಟ್ಟು ನೀವು 50,000 ಹೇಳಿದ್ರೆ ಮತ್ತೆ ತಕ್ಷಣ 65,000 ರೂಪಾಯಿ ಚಿಲ್ಲರೆ. ಅದನ್ನ ಸಮೇತ ನಾವು ನಮ್ಮ ಸಮಿತಿಯಿಂದ ಸೌಂಡ್ ಸಿಸ್ಟಮ್ ಲೋಕೇಶ್ ಅವರಿಗೆ ಕೊಡ್ತಾ ಇದ್ದೇವೆ.
ಸೈಲೆಂಟ್ ಆಗಿದ್ರೆ ನಾವು ಹೇಳ್ಬೋದು.
ಹೇಳಿ ಹೇಳಿ ಮೇಡಮ್.
ಅದು 80,000 ನಾವು 3 ಸರಿ ಬೆಂಗಳೂರಿಗೆ ಹೋಗಿ ಬಂದಿದ್ದೀವಿ.
ಯಾರ್ಯಾರು, ಎಷ್ಟು ಜನ, ಎಷ್ಟು ವಾಹನ?
ಒಂದೇ ವಾಹನ.
ಒಂದು ವಾಹನ 3 ಬಾರಿ ಹೋಗಲಿಕ್ಕೆ 80,000 ಖರ್ಚು.
ಅದು ಮಾತ್ರ ಅಲ್ಲ, ಅದರಲ್ಲಿ ವಸತಿ, ಊಟ ಎಲ್ಲ ಬರುತ್ತೆ.
ನೀವು ಬರೀ ನೀವು ನೋಡಿ, ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು ನಿಮ್ಮ ಈ ಬಜೆಟ್ ಅನ್ನು ಅಂಗೀಕಾರ ಮಾಡಿ.
ದಯವಿಟ್ಟು ಹೇಳ್ತೀನಿ, ದಯವಿಟ್ಟು ನಾವು ಅಲ್ಲಿ ಕೂತ್ಕೊಂಡು 1 2 3 ಅಂತ ಹೇಳಿ ನಮಗೆ ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ದಯವಿಟ್ಟು ದಯವಿಟ್ಟು ಮಾತಾಡಿ.
ನೀವು ಈ ಮಾತನ್ನ ಹೇಳ್ಬೇಡಿ, ಬಿಟ್ಟು ಈ ಮಾತನ್ನು ವಾಪಸ್ ತಗೊಳ್ಳಿ. ನೀವು ಹೇಗೆ ಈ ಮಾತನ್ನು ಹೇಳ್ತೀರಿ? ಇದು ಸಭೆ.
ಅಧ್ಯಕ್ಷ, ಇಲ್ಲಿ ನಮ್ಮ ಕ್ವಶನ್ಗೆ ಆನ್ಸರ್ ಮಾಡೋರು ಯಾರಿಲ್ಲ. ಮತ್ತೆ ಹೇಗೆ ಲೆಕ್ಕ ಮಂಡನೆ ಈಗ ಬಂದ್ರು? ನೀವು ಹೇಳಿ ಖಜಾಂಚಿ ಅವರಿಲ್ಲ. ನೀವು ಮೂರು ಸಲ ಬಿಲ್ ಕೊಟ್ಟಿದ್ದೀರಾ. ನೀವು ಮೂರು ಲೆಕ್ಕ ಮಂಡನೆ ಕರೆಕ್ಟ್ ಇಲ್ಲಿ ಕೊಡ್ಬೇಕು.
ನಿಜ. ಹೇಗೂ ನಮ್ಮ ಅಧ್ಯಕ್ಷರು ಬಹಳ ಬುದ್ಧಿವಂತರಿದ್ದಾರೆ, ಅವರಿಗೆ ಇದರ ವಿವರ ಕೊಡ್ಲಿಕ್ಕೆ ಸ್ವಲ್ಪ ಗಲಿಬಿಲಿ ಆಗಿರ್ಬೋದು. ತಾವು ದಯವಿಟ್ಟು ಇದರಲ್ಲಿ ಏನು ವ್ಯತ್ಯಾಸ ಆಗಿಲ್ಲ ಅಂತ ನನ್ನ ಭಾವನೆ. ಇಲ್ಲಿ
ಮಾಡಲಿಕ್ಕೆ ಮಾತ್ರ 40,000. ಅದಕ್ಕೆ ಬೇಕಾದಂಥ ಮರಳು ಇರ್ಬೋದು, ವೇದಿಕೆ ಇರ್ಬೋದು, ಅದಕ್ಕೆ ಲೈಟಿಂಗ್ ಇರ್ಬೋದು. ಅದು ಸುಮಾರು 12 ದಿನದ ವೆಚ್ಚವನ್ನು ಮರ್ಕರ ಲೈಟಿಂಗ್ಸ್ ಪವರ್ ಅವರಿಗೆ ಕೊಟ್ಟಿದ್ದೇವೆ. ಅಲ್ಲಿ ಬರ್ದಿರೋದು ಅವ್ರು ಮೋಸ್ಟ್ಲಿ ಕರೆಕ್ಟ್ ಇಲ್ಲ, ಆದರೆ ಅದ್ರ ಒಟ್ಟು ವಿನ್ಯಾಸಕ್ಕೆ ನಾವು ಅಲ್ಲಲ್ಲ, ಅವರು ಅಲ್ಲಿ ಬರ್ದಿರೋದು ಪಾಯಿಂಟ್ ಸರಿ ಇಲ್ಲ ಅಷ್ಟೇ ಹೊರತು ಅಲ್ಲ.
ಯಾವುದೇ ಒಂದು ಲೆಕ್ಕಪತ್ರಗಳನ್ನ ಮಂಡನೆ ಮಾಡಬೇಕು ಅಂತಾದಾಗ ಗೌರವಾನ್ವಿತ ಈ ದಸರಾ ಸಮಿತಿಯವರು ದಯವಿಟ್ಟು ಆಡಿಟರ್ ಹತ್ರ ಆಡಿಟ್ ಮಾಡಿಸಿ ಎಲ್ಲ ಲೆಕ್ಕಗಳನ್ನ ಇಟ್ಟುಕೊಂಡು ಮಾಡಬೇಕಾಗತ್ತೆ. ಕೆಲವಾರು ಹಣಗಳನ್ನ ಎಲ್ಲೋ ಕೊಡಬೇಕು ಅಂತಾದ್ರೆ ಸರ್ಕಾರದ ಆದೇಶದ ಪ್ರಕಾರ ಅಥವಾ
ಕೊಡಬೇಕು. ಪುಟ ನಂಬರ್ 2ರಲ್ಲಿ ನೋಡಿ, ದಸರಾ ಸಮಿತಿಯವರು ಕಲೆಕ್ಷನ್ ಮಾಡಿದ ಹಣ ನಗದು 2,65,000 ಪವರ್ ಬರ್ಕರ ಪವರ್ ಲೊಕೇಶನ್ ಕೊಟ್ಟಿದ್ದೀರಾ ಅಂತ ಹಾಕಿದ್ದೀರಾ, ಹೌದಾ?
ವಿರೋಧ ಮಾಡ್ತಿಲ್ಲ, ನಾನು ಹೇಳಿದ್ದೇನು ಅಂತಂದ್ರೆ ವಿರೋಧ ಮಾಡ್ತಿಲ್ಲ. ಈಗ ಸಾಗರ ಅಲಂಕಾರಕ್ಕೆ ಎಷ್ಟು ಖರ್ಚಾಗಿದೆ? ಅಲ್ಲ, ನಾನು ಹೇಳ್ತಾ ಇರೋದು ಇಲ್ಲಿ ಅದಲ್ಲ, ನಾನು ಹೇಳ್ತಾ ಇರೋದು ಆ ಸ್ಟೇಜ್ ಮಾಡಿನೂ ಏನ್ ಪ್ರಯೋಜನ ಇಲ್ಲ. ಈಗ ಆ ಸ್ಟೇಜ್ ಇರುವಾಗ ಸ್ಟೇಜ್ ಯಾಕೆ ಮಾಡಿರೋ ಅಂತಂದ್ರೆ ಈ ಕಮಾನ್ ಮಾಡ್ಬಿಟ್ಟು ಇದು ಮಾಡಿರುವಾಗ ಆ ಸ್ಟೇಜ್ ಕಮ್ಮಿ ಇದೆ ಅಂತ. ಅಲ್ಲ, ಸ್ಟೇಜ್ ಅಲ್ಲ, ಅಲ್ಲ ಸ್ಟೇಜ್, ಆ ಸ್ಟೇಜ್.
ಅಧ್ಯಕ್ಷರು ಇಲ್ಲಿ ಗಮನಿಸಬೇಕು. ಪುಟ ನಂಬರ್ 2ರಲ್ಲಿ ನೆನಪಿನ ಕಾಣಿಕೆ ಕರೆದು 1,39,440. ನನಗೆ ಬಂದ ಮಾಹಿತಿ ಪ್ರಕಾರ 1 ಲಕ್ಷದ ಮೇಲೆ ಟೆಂಡರ್ ಕರಿಬೇಕು. ನೀವು ಅಲ್ಲಿ ಏನ್ ಮಾಡಿದ್ದೀರ ಅಂದ್ರೆ ವಿನೋದ್ ಕುಮಾರ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದೀರಾ. ಅವ್ರು ಯಾರು, ಅದೇನೊಂದು ಯಾವುದೊಂದು ಫರ್ಮ್ ಇದೆಯಾ ಅಥವಾ ಅವ್ರದ್ದು ಯಾವ್ದೋ ಒಂದು ಇದೆಯಾ ಅದು ಗೊತ್ತಿಲ್ಲ. ಅದ್ರ ಬಗ್ಗೆ ನೀವು ಮಾಹಿತಿ ಕೊಡ್ಬೇಕು. ಯಾಕಂದ್ರೆ 1,39,440 ನೆನಪಿನ ಕಾಣಿಕೆ.
ಏನು 95 ಲಕ್ಷ ಬಂದಿದೆ, ಅದ್ರದ್ದು UC already ಹೋಗ್ಬಿಟ್ಟಿದೆ ಸರ್ಕಾರಕ್ಕೆ. ಇವಾಗ ಏನು ಈ 95 ಲಕ್ಷದ್ದು ಇದಿದೆಲ್ಲ ಅದ್ರದ್ದು UC ಹೋಗಿ ಆಗಿದೆ, ಅವ್ರದ್ದು ಆಡಿಟಿಂಗ್ ಎಲ್ಲ ಆಗಿದೆ. ನಾವಿವಾಗ ಆಡಿಟಿಂಗ್ ಮಾಡಬೇಕಾಗಿರೋದು ಬರೀ 9 ಲಕ್ಷ ಚಿಲ್ಲರೆದು ಏನು ನಾವು ಕಲೆಕ್ಟ್ ಮಾಡಿದ್ದೀವಿ ಅದನ್ನ ನಾವು ಮಾಡಿಬಿಟ್ಟು ನೆಕ್ಸ್ಟ್ ಮೀಟಿಂಗಿಗೆ ಸಬ್ಮಿಟ್ ಮಾಡ್ತೀವಿ.
ಮೇಡಮ್, ಅದು ಸಮಸ್ಯೆ ಆಗಿ ನೋಡಿ.